ಸಖತ್ ಖಾರ ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್ ಹಾಯ್ ಎಲ್ಲರಿಗೂ ನಮಸ್ಕಾರ ಕಂಗ್ರ್ಯಾಚುಲೇಷನ್ಸ್ ತೀರ್ಥರೂಪ ತಂದೆಯವರು ತಂದೆಯವರಿಗೆ ಸಿನಿಮಾದ ಇಡೀ ತಂಡಕ್ಕೆ ನಮ್ಮನ್ನೆಲ್ಲ ಕರೆಸಿ ನೀವು ಟ್ರೈಲರ್ ಲಾಂಚ್ ಮಾಡಿಸಿದ್ದು ಭಾಳ ಖುಷಿ ಆಯಿತು ಆ್ಯಂಡ್ ಈ ಒಂದು ಜರ್ನಿ ಹಿಂಗೆ ಮತ್ತೆ ಕಂಟಿನ್ಯೂ ಆಗ್ತಾ ಇರುತ್ತೆ ಟ್ರೈಲರು ಮಸ್ತ್ ಇದೆ ಸೂಪರ್ ಇದೆ ಹೊಂದಿಸಿ ಬರೀರಿ ಪಿಚ್ಚರ್ ರಿಲೀಸ್ ಆದಮೇಲೆ ನಾನು ಒಂದು ಒನ್ ಮಂತ್ ಅಥವಾ ಒಂದು ಟೂ ಮಂತ್ಸ್ ಆಗಿರ್ಬೇಕು ಅನ್ಸುತ್ತೆ ಥಿಯೇಟ್ರಿಗೆ ಹೋದಾಗ ಇನ್ಸ್ಟೆಂಟ್ ರಿಯಾಕ್ಷನ್ನು ಎಲ್ಲರಿಗೂ ಸಿಗೋದು ಎಲ್ಲರೂ ಚಲೋ ಹೊತ್ತ ಮಾತಾಡ್ಸೋರು ಸ್ವಿಗ್ಗಿ ಅಥವಾ ಜೊಮ್ಯಾಟೊ ನಂಗೆ ಕರೆಕ್ಟಾಗಿ ನೆನಪಿಲ್ಲ ಹುಡುಗ ಒಬ್ಬ ಬಂದು ಮಾತಾಡ್ಸಿದ್ದ ಅಂದರೆ ಅಣ ಪಿಚ್ಚರ್ ನೋಡಿದೆ ನಾನು ಲೈಫ್ ಸಾಗ ಹೋಗ್ಬಿಡಿದ್ದೆ ನನಗೆ ಇನ್ನು ಏನು ಮಾಡ್ಬೇಕು ನಾನು ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ ಇನ್ಮೇಲೆ ಲೈಫ್ ಇಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ ನಾನು ಬಟ್ ಹೋಪ್ಸ್ ಕಳ್ಕೊಂಡಿರೋ ಟೈಮ್ನಾಗ ನಾನು ಹೋಗಿ ಸಿನಿಮಾ ನೋಡಿದ್ದು ಸಿನಿಮಾ ನೋಡಿ ನನಗೊಂದು ಲೈಫ್ನಾಗ ಹೋಪ್ ಬಂತು ಅಂತ ಅಂದ್ಕೊಂಡು ಹೇಳಿಲ್ಲ ಅಂದರೆ ಬರವಣಿಗೆ ಬರವಣಿಗೆಯೊಳಗೆ ಇವಾಗ ತೀರ್ಥರೂಪ ತಂದೆಯವರಿಗೆ ಟ್ರೈಲರ್ ನೋಡಿದ್ರು ಕೂಡ ನೀವು ಆಮೇಲೆ ನಮ್ಮ ಹೊಂದಿಸಿ ಬರಿಯವರು ನೋ ಸಿನ್ಮಾ ನೋಡಿದವ್ರಿಗೂ ಕೂಡ ಒಂದು ಎಮೋಷ್ನಲ್ ಡೆಪ್ತ್ ಇರುತ್ತೆ ಆ್ಯಂಡ್ ಸಾಹಿತ್ಯದ ಪರಿಚಯ ಇರೋದ್ರಿಂದ ಅಭಿರುಚಿ ಭಾಳ ಚಲೋ ಐತೆ ಅವ್ರದ್ದು ಅಂದರೆ ಬರವಣಿಗೆ ಒಳಗೆ ಪ್ರತಿ ಪಾತ್ರದ ಆಳ ಚಲೋ ಇರ್ತೈತಿ ಆಮೇಲೆ ಸಂಬಂಧಗಳ ಬಗ್ಗೆ ಹೇಳಿದಂಥ ವಿಚಾರ ಆಗಿರ್ಬೋದು ಒಂದು ಸಿಬೆರೇರಿಲಿ ಆ್ಯಂಡ್ ಇಲ್ಲೂ ಕೂಡ ಒಂದು ಜೀವನವನ್ನು ಅವರು ಪಾತ್ರಗಳನ್ನು ಮತ್ತು ಜೀವನವನ್ನು ಕಟ್ಕೊಡೋ ರೀತಿ ಇದೆ ಅದು ಮನ್ಸಕ್ಕೆ ಭಾಳ ನಾಟತ್ತದು ಭಾಳ ಇಂಪ್ಯಾಕ್ಟ್ ಮಾಡುತ್ತೆ ಆಮೇಲೆ ಸಾಹಿತ್ಯದ ಒಲವು ಇದ್ದಾಗ ಒಂದಿಷ್ಟು ಒಳ್ಳೆಯ ವಿಚಾರಗಳು ಏನಕ್ಕೆ ಅಂತಂದ್ರೆ ಭಾಳಷ್ಟು ಜನಕ್ಕೆ ಸಾಹಿತ್ಯದ ಪರಿಚಯ ಇರುವುದಿಲ್ಲಲ್ಲ ಅಂದರೆ ಓದೋದು ಅಭ್ಯಾಸ ಭಾಳ ಕಮ್ಮಿ ಇರ್ತೈತಿ ಅದು ಸಿನಿಮಾ ತುಂಬ ಪ್ರಭಾವ ಬೀರುವಂಥ ಮಾಧ್ಯಮ ಆಗಿರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಆ ಎಲಿಮೆಂಟ್ಸ್ಗಳನ್ನ ಪುಷ್ ಮಾಡಿದಷ್ಟು ಭಾಳ ಚಲೋ ಅನಿಸುತ್ತೆ ನಮಗೆ ಹೊಂದಿಸಿ ಬರೀರಿ ಮಾಡೋ ಟೈಮ್ನಾಗೆ ಮಂತ್ರಮಾಂಗಲ್ಯ ಅಲ್ಲಿ ತಂದಿದ್ದು ರೀಸೆಂಟಾಗಿ ಪಿಚ್ಚರ್ ರಿಲೀಸ್ ಆಗಿ ಎರಡು ವರ್ಷ ಈಗ ಅದು ರೀಸೆಂಟಾಗಿ ಆಫೀಸಿಗೆ ಬಂದಂಥ ಒಬ್ರು ಎಡಿಟರು ಮತ್ತು ಅವ್ರ ಇನ್ನೊಬ್ಬರು ಪರಿಚಯ ಮಾಡಿಸಿದ್ರು ಅವರು ಅವರಿಬ್ಬರು ನಮ್ಮ ಸಿನಿಮಾ ಒಟ್ಟಿಗೆ ನೋಡಿದ್ರಂತೆ ಅವಾಗ ಸ್ನೇಹಿತರಾಗಿದ್ದರಂತೆ ಇವಾಗ ಪ್ರೇಮಿಗಳಾಗ್ಯಾರೆ ಇವಾಗ ಮಂತ್ರಮಂಗಲ್ಯ ಮಾಡ್ಕೊಳ್ತಾರಂತವ್ರು ಸೊ ಆ ಒಂದು ಇಂಪ್ಯಾಕ್ಟ್ ಇರ್ತತ್ತಲ್ಲ ಸಿನಿಮಾದಾಗ ಆ ಇಂಪ್ಯಾಕ್ಟ್ಗೆ ತಕ್ಕನದಂಥ ಒಳ್ಳೆ ಬರವಣಿಗೆ ಜಗನ್ ಅವ್ರದ್ದು ಸೊ ಅದು ಟ್ರೈಲರ್ನಿಗೂ ಕಾಣಿಸತೈತಿ ಟ್ರೈಲರು ಚಲೋ ಬಂದೈತಿ ಆ್ಯಂಡ್ ಮ್ಯಾಮ್ ಅಷ್ಟೇ ಅಲ್ಲ ಆಮೇಲೆ ವಿಷ್ಣುವರ್ಧನ್ ಸರ್ದ ಇನ್ನೊಂದು ಪಿಚ್ಚರು ನನಗೆ ಬಂಗಾರದ ಕಲಶ ಬಂಗಾರದ ಕಲಶ್ರು ಅವಾಗಿಂದ ಅಂದರೆ ಟೈಮ್ ಜಾಸ್ತಿ ಆಗಿರ್ಬೋದು ನೀವು ಹೇಳಿದ್ರಿ ಆಫ್ಟರ್ ಲಾಂಗ್ ಟೈಮ್ ಬಟ್ ಇಟ್ಸ್ ನಾಟ್ ಅ ಲಾಂಗ್ ಟೈಮ್ ಫಾರ್ ಅಸ್ ನೀವು ಪ್ರತಿದಿ ಸಿನಿಮಾ ಪ್ರೇಮಿಗಳ ಹೃದಯದಲ್ಲಿ ಅಷ್ಟು ಜಾಗ ತಗೊಂಡಿದ್ರಿ ಇಡೀ ಕನ್ನಡಿಗರ ಹೃದಯದನ್ನ ಹೃದಯವನ್ನು ಗೆದ್ದೋರು ನೀವು ವಿ ವುಡ್ ಲವ್ ಟು ಸಿ ಯು ಹಿಯರ್ ಆ್ಯಂಡ್ ವಿ ವುಡ್ ಲವ್ ಟು ಸೆಲೆಬ್ರೇಟ್ ಯು ಸೂನ್ ಇನ್ ಥಿಯೇಟರ್ ಅಗೈನ್ ಆ್ಯಂಡ್ ರಾಜೇಶ್ ಸರ್ ಅತ್ಯದ್ಭುತವಾದ ಒಂದು ಕಲಾವಿದರು ಆ್ಯಂಡ್ ನನಗೆ ಒಂದು ಸರಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ನಾವು ಅವರಿಗೆ ಒಂದು ಅವ್ರಿಗೆ ಬ್ಯಾಸರಾಗಿರ್ಬೇಕು ಅಷ್ಟರ್ತಿ ಒಂದು ಹೇಳಿರ್ಬೇಕು ಒಂದು ಮೂರ್ನಾಲ್ಕು ಸರ್ತಿ ಒಳ್ಳೆ ಒಳ್ಳೆ ಹೇಳಿದೆ ಸರ್ ನೀವು ಎಷ್ಟು ನ್ಯಾಚುರಲ್ ಆಗಿ ಅಭಿನಯಿಸ್ತೀರಿ ಎಷ್ಟು ನ್ಯಾಚುರಲ್ ಆಗಿ ಅಭಿನಯಿಸ್ತೀರಿ ನಾವಿನ್ನು ಸ್ಕೂಲ್ ಟೈಮ್ ಸ್ಕೂಲ್ ಕಾಲೇಜ್ ಟೈಮ್ನಾಗೆ ಸೀರಿಯಲ್ಸ್ ಒಳಗೆ ನೋಡಿದ್ದು ಅವಾಗ ಪಿಕ್ಚರ್ ಮಾಡ್ಬೇಕು ಪಿಕ್ಚರ್ ಮಾಡ್ಬೇಕು ಈ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಆ್ಯಕ್ಟ್ ಮಾಡ್ಬೇಕು ಇರುತ್ತಲ್ಲ ಅಂತ ಒಬ್ಬರು ಕಲಾವಿದರು ನಾನು ಭಾಳ ಆಸೆ ಪಟ್ಟಿದ್ದೆ ಹೊಯ್ಸಳ ಪಿಕ್ಚರ್ನಾಗ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಂಗಾಯ್ತು ಆ್ಯಂಡ್ ಅಫ್ಕೋರ್ಸ್ ಈ ಸಿನಿಮಾದಗೂ ಕೂಡ ಅದ್ಭುತವಾಗಿ ಮೂಡ್ ಬಂದಿರುತ್ತೆ ನಿಮ್ಮ ಪಾತ್ರ ಆ್ಯಂಡ್ ಬಿ ಆಲ್ ಲವ್ ಯು ನಿಹಾರ್ ಸಖತ್ ಒಂಥರ ಸಟಲಾಗಿ ಕಾಣಿಸ್ತಿದಿರಿ ಅಲಾಂಗ್ ವಿತ್ ದಿಸ್ ರೈಡಿಂಗ್ ನನಗೆ ಹೊಂದಿಸಿ ಬರೀರಲ್ ಬಿಗ್ಗೆಸ್ಟ್ ಗಿಫ್ಟ್ ಆ ಸಟಲಿಟಿ ನನಗೆ ನನ್ನ ಲೈಫ್ ಒಳಗೂ ತರೋದಕ್ಕೆ ಪ ಕಾರಣ ಆಗಿದ್ದು ನನ್ನ ಪಾತ್ರ ಸೊ ಅಗೈನ್ ಐ ಹೋಪ್ ಈ ಸಿನಿಮಾದಾಗ ನೀವು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿರ್ತೀರಿ ಅಂತ ಸೀರಿಯಲ್ ಒಳಗೆ ಭಾಳ ಫೇಮಸ್ ಇದ್ದೀರಿ ಆಲ್ರೆಡಿ ನೀವು ಭಾಳಷ್ಟು ಜನ ನಮಗಿಂತ ಜಾಸ್ತಿ ಜನಕ್ಕೆ ನೀವು ಪರಿಚಯ ಇದ್ದೀರಿ ಆಲ್ರೆಡಿ ಈ ಸಿನಿಮಾ ಮೂಲಕ ಇನ್ನೊಂದು ದೊಡ್ಡ ಯಶಸ್ಸು ಸಿಗಲಿ ಬೆಳ್ಳಿ ತೆರೆ ನಿಮ್ಮನ್ನು ಚೆನ್ನಾಗಿ ಅಪ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನೀವು ಅವ್ರ ಹೆಸರು ತಪ್ಪಾಗಿ ಹೇಳಿದ್ರಲ್ಲ ನಾನು ತು ಅಲ್ಲ ನಾನು ತಪ್ಪಾಗಿ ಇನ್ಸ್ಟಾಗ್ರಾಮ್ಗೆ ಬೇರೆಯವರು ಟ್ಯಾಕ್ ಮಾಡಿದ್ದೆ ನಾನು ಅವತ್ತು ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಸಿಕ್ಕಾಗ ನನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ ಇದು ನಾನು ಅದು ಅವರು ನನಗೆ ಟ್ಯಾಕ್ ಮಾಡಿ ಅಂತೇಳಿದ್ರು ಮಿಸ್ ಆಗೋಲ್ಲ ಬಿಡಿ ಅದು ನೆಕ್ಸ್ಟ್ ಟೈಮ್ ಆ್ಯಂಡ್ ಹೆಂಗೆ ನಾವು ಹೆಂಗೆ ನಾವು ಅಂತ ಅನ್ಕೊಂಡು ಎಂಟ್ರಿ ಕೊಟ್ಟಿದ್ರಲ್ಲ ನೀವು ಪ್ರತಿ ಸಿನಿಮಾದಲ್ಲೂ ನೀವು ಹಂಗೆ ಹೇಳಬಹುದು ಅಂದರೆ ಅಷ್ಟು ಚಾರ್ಮ್ನ ತರ್ತೀರಿ ಸ್ಕ್ರೀನ್ ಸಿಕ್ಕಾಬೇ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇದ್ದಂಗೆ ಅದು ಒಂದು ಚಾರ್ಮ್ನ ತರ್ತೀರಿ ನಾನು ಒಂದಿಷ್ಟು ಫೂಟೇಜಸ್ನ ನೋಡಿದೀನಿ ಸೊ ಆಲ್ ದ ಬೆಸ್ಟ್ ಯು ಅಂಡ್ ಅಶ್ವಿತಾ ಅಂಡ್ ಜೈ ದೀಪು ಆ್ಯಂಡ್ ನಮ್ಮ ಜೋ ಕೋಸ್ಟಾ ಎಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಒನ್ಸ್ ಅಗೇನ್ ಆಲ್ ದ ಬೆಸ್ಟ್ ಟು ದ ಟೀಮ್